ಸೊ ಜಾಸ್ತಿ ಟೈಮ್ ತಗೊಳಲ್ಲ ಮೂರ್ ಸೆಗ್ಮೆಂಟ್ ಅಲ್ಲಿ ಮೂರ್ವತ್ತು ಜನಕ್ಕೆ ನಾನು ಥ್ಯಾಂಕ್ಸ್ ಹೇಳಬೇಕಾಗತ್ತೆ ಮೊದಲನೇದಾಗಿ ನಮ್ಮ ಗುರುಗಳು ಇಮ್ಮಡಿ ಸಿದ್ದೇಶ್ವರ ಸ್ವಾಮೀಜಿ ಅವರಿಗೆ ಒಂದೇ ಒಂದು ಫೋನ್ ಕಾಲ್ ಮಾಡಿದ ತಕ್ಷಣ ಅವರ ಕೆಲಸವನ್ನು ಪಕ್ಕಕ್ಕಿಟ್ಟು ನನಗೋಸ್ಕರ ಬಂದಿದ್ದಾರೆ ಅವ್ರ ಜೊತೆಗೆ ಇಷ್ಟು ಜನ ಬಂದಿರೋದಕ್ಕೆ ನನ್ನ ಜನ್ಮದ ಪುಣ್ಯ ಆಮೇಲೆ ಎರಡನೇದು ಐ ಆಮ್ ವೆರಿ ಸಾರಿ ಟು ಸೇ ದಿಸ್ ನನ್ನ ತಂದೆ ತಾಯಿ ನನ್ನ ಫ್ರೆಂಡ್ ಅಂಕುಶ್ ಅಂತಪ್ಪ ಇವರಿರ್ಲಿಲ್ಲ ಇವ್ರಿರ್ಲಿಲ್ಲ ಅಂದಿದ್ರೆ ನಾನು ಈ ಸಿನಿಮಾದಲ್ಲಿ ಭಾಗಿಯಾಗ್ತಾ ಇರಲಿಲ್ಲ ಅದ್ರ ಜೊತೆಗೆ ಇಡೀ ಚಿತ್ರತಂಡ ಇವರಿರೋದಕ್ಕೆ ಇವತ್ತು ನಾನು ಹೀರೋ ಅಂತ ಅನ್ಸ್ಕೊಂತ ಇದ್ದೀನಿ ಇವರಿರೋದಕ್ಕೆ ಅಂಡ್ ತೀರ್ಥಯುಗದಲ್ಲಿ ಒಂದು ಯುದ್ಧ ನಡೆಯುತ್ತೆ ಆ ಯುದ್ಧದಲ್ಲಿ ಲಕ್ಷ್ಮಣ ಸದೋಗ್ತಾನೆ ಶ್ರೀರಾಮನ ಮೇಲೆ ಇರೋ ಪ್ರೀತಿಗೆ ಆಂಜನೇಯ ಸಂಜೀವಿನಿ ತಂದು ಲಕ್ಷ್ಮಣ ಕಾ ಪ್ರಾಣನ ಕಾಪಾಡ್ತಾನೆ ಅದೇ ರೀತಿ ನನ್ನ ಸಿನಿಮಾ ರಾಮ ಆಗಿದ್ರೆ ನಾನು ನಾನು ನನ್ನ ಚಿತ್ರತಂಡ ಲಕ್ಷ್ಮಣ ಲಕ್ಷ್ಮಣೆ ನನ್ನ ಆಂಜನೇಯ ಧ್ರುವ ಸರ್ಜಾಣ್ಣ ಬಂದು ಸಂಜೀವಿನಿ ಕೊಟ್ಟು ನನಗೆ ಹುಮ್ಮಸ್ ತುಂಬಿಸಿದರೆ ನನ್ನ ಟೀಮ್ಗೆ ಹುಮ್ಮಸ್ ತುಂಬಿಸಿದರೆ ಈ ಒಂದು ವೇದಿಕೆ ಮೇಲೆ ಅವ್ರಿಗೆ ಹೃದಯ ಪೂರ್ವಕ ಧನ್ಯವಾದಗಳನ್ನು ಹೇಳುತ್ತೀನಿ ಆ ವೆರಿ ಸಾರಿ ತುಂಬಾ ಇದೆ ನನಗೆ ತುಂಬಾ ಭಯ ಆಗ್ತದೆ ಮೀಡಿಯಾದವರೆಲ್ಲ ಎಲ್ಲರೂ ಕಾರಣದಿಂದ ಎಲ್ಲರೂ ಕ್ಷಮಿಸಬೇಕು ನಿಮ್ಮ ಪ್ರೀತಿ ಸದಾ ನಮ್ಮ ಮೇಲೆ ಇರಲಿ ಫೆಬ್ರವರಿ ಇಪ್ಪತ್ ಮೂರನೇ ತಾರೀಕು ನಾವು ಬರ್ತಾ ಇದೀವಿ ಅಂಡ್ ಲಾಸ್ಟ್ ಒಂದೇ ಒಂದು ವ್ಯಕ್ತಿ ಬಗ್ಗೆ ಹೇಳ್ಬೇಕು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಕರೆಕ್ಟಾಗಿ ಆಗಿ ಸಮಾಧಿ ಮುಂದೆ ನನಗೆ ಸಾಯಿಸ್ ಕತೆ ಹೇಳ್ತಾರೆ ಕತೆ ಹೇಳಿದಾಗ ತುಂಬಾ ಡಿಸ್ಟರ್ಬ್ ಆಗಿ ಮನೇಲಿ ಕುತ್ಕೊತೀನಿ ನಮ್ ತಂದೆ ಬಂದು ಊಟ ಮಾಡ್ತಾ ಇರ್ತಾರೆ ನಮ್ಮ ತಂದೆ ತಾಯಿ ಕಣ್ಣಲ್ಲಿ ನೀರಿರುತ್ತೆ ನನಗೆ ಗೊತ್ತಿಲ್ಲ ಏನಕ್ಕೆ ಅಂತ ಒಂದು ವಾರ ಆದ್ಮೇಲೆ ಏನೋ ಗದ ಏನೋ ಒಂದು ವಿಷಯ ನಡೆದಿರತ್ತೆ ಅಂತ ಅವ್ರ ಪ್ರಾಣ ನಡ ಇಟ್ಟು ಮಕ್ಕಳನ್ನ ಮಕ್ಕಳಿಗೆ ಏನ್ ಬೇಕಂದ್ರು ಕೊಡೋರು ಪ್ರತಿಯೊಂದು ತಂದೆ ತಾಯಿ ಅದೇ ಮಾಡ್ತಾರೆ ಆದ್ರೆ ಆ ತ್ಯಾಗದಿಂದ ಅವ್ರಿಗೆಷ್ಟು ಕಷ್ಟ ಅನ್ನೋದು ನಮಗೆ ಗೊತ್ತಾಗ್ಲಿಲ್ಲ ಆ ಕಥೆ ಕೇಳಿದಾಗ ಇಲ್ಲ ನಾನು ನನ್ನ ತಂದೆ ತಾಯಿಗೆ ಏನೋ ಒಂದು ತಿರುಗಿ ವಾಪಸ್ ಕೊಡ್ಲೇಬೇಕು ಪ್ರತಿಯೊಂದು ತಂದೆ ತಾಯಿ ಮಕ್ಕಳಿಗೆ ನಾವು ಸ್ಫೂರ್ತಿ ಆಗ್ಬೇಕು ಇದರಿಂದ ಒಂದು ಪಾಠ ಆಗ್ಲಿ ಒಂದು ಜ್ಞಾನ ಆಗ್ಲಿ ಕಲೀಲಿ ಅಂತ ನಾನು ಭಾವಿಸ್ತೀನಿ ಅದೇ ಜೋಶಲ್ಲಿ ನನ್ನ ಆತ್ಮೀಯ ಸಿನಿಮಾ ಕತೆನ ಹೇಳ್ಬಿಡ್ತೀನಿ ಸಾರಿ ಸರ್ ಅವ್ರಿಗೆ ಸಿನಿಮಾ ಕತೆನ ಹೇಳ್ಬಿಟ್ಟಿದ್ದೆ ಅವರು ನಮ್ಮ ಕರ್ನಾಟಕ ರತ್ನ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವ್ರಿಗೆ ತುಂಬಾ ಹತ್ತು ಅವ್ರಿಗೆ ಹೋಗ್ಬಿಟ್ಟು ಸಿನ್ಮಾ ಹಿಂಗಿದೆ ಹಿಂಗೆ ಅಂತ ಅಂದಾಗ ನನಗೆ ನನ್ನ ಫ್ರೆಂಡಿಂದ ಕಾಲ್ ಬರುತ್ತೆ ಅಪ್ಪು ಅಪ್ಪು ಸರ್ ಫೋನಲ್ಲಿ ಮಾತಾಡ್ತಾರೆ ನಂಗೆ ತುಂಬಾ ಇಷ್ಟ ಆಗಿದೆ ಸಿನಿಮಾ ಸಿನಿಮಾ ಪ್ರೊಡಕ್ಷನ್ ಪೋಸ್ಟ್ ಪ್ರೊಡಕ್ಷನ್ ಎಲ್ಲ ಮುಗಿಸ್ಕೊಂಡು ಬನ್ನಿ ಅಂತಂತೆ ಬಟ್ ಶೂಟಿಂಗ್ ನೇಮ್ ಒಂದು ತಿಂಗಳು ಇರಬೇಕು ಅಪ್ಪ ಸರ್ ಯು ಆಲ್ ಲವ್ ಯು ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಯು ಫಾರ್ ಮ್ಯಾಮ್ ಎಲ್ರಿಗೂ ನಮಸ್ಕಾರ ಎಲ್ಲ ಗಣ್ಯರಿಗೂ ಹಾಗೂ ಪತ್ರಿಕಾ ಮಾಧ್ಯಮದವರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು ಫೈನಲಿ ನಮ್ಮ ಡಿ ಎಸ್ ಎಸ್ ಸ್ಟೈಲ್ ರಿಲೀಸ್ ಆಗಿದೆ ತುಂಬಾ ಖುಷಿ ಇದೆ ಇಂಥ ಒಂದು ಅದ್ಭುತವಾದ ಕಂಟೆಂಟ್ ಸಿನಿಮಾದಲ್ಲಿ ನಾನು ಕೂಡ ಪಾತ್ರಧಾರಿಯಾಗಿರೋದು ಈ ಸಿನಿಮಾಗೆ ನನ್ನ ಕ್ಯಾಸ್ಟ್ ಮಾಡಿದ ಡೈರೆಕ್ಟರ್ ಪ್ರೊಡ್ಯೂಸರ್ ಹಾಗೆ ಅರ್ಜಿನ್ಸ್ ಅಲ್ಲಿಗೆ ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ ಈ ಸಿನಿಮಾದಲ್ಲಿ ನನ್ನ ಪಾತ್ರ ಡೇರಿಂಗ್ ಡ್ಯಾಶಿಂಗ್ ಗರ್ಲ್ ಅಂತ ಹೇಳ್ಬೋದು ತುಂಬಾ ಕತ್ತು ಗಮ್ಮತ್ತು ಇರುವಂತಹ ಹುಡುಗಿ ಹೀರೋಗೆ ಶುರುವಿಂದ ಸಿನಿಮಾ ಕೊನೆವರೆಗೂ ಪ್ರತಿ ಹೆಜ್ಜೆ ಸಪೋರ್ಟ್ ಮಾಡ್ಕೊಂಡು ಬರುವಂತ ಟ್ರೈನ್ ಮಾಡಿದ್ರೆ ಆಫ್ ದ ಸ್ಕ್ರೀನ್ ಡೈರೆಕ್ಟರ್ ಆಗೋ ಹೀರೋ ನನಗೆ ಒಂದು ವಾರ ಕಂಪ್ಲೀಟ್ ಆಗಿ ಬಂದು ಶೂಟ್ ಮಾಡೋದಿರ್ಬೋದು ಬುಲೆಟ್ ಓಡಿಸೋದಿರ್ಬೋದು ತುಂಬಾ ಚೆನ್ನಾಗಿ ಟ್ರೈನ್ ಮಾಡಿದ್ರು ಅಂಡ್ ಇದು ಒಂದು ವಿಲೇಜ್ ಅಲ್ಲಿ ನಡೆಯುವಂತ ಒಂದು ಕತೆ ನಾನು ಕೂಡ ಒಂದು ಹಳ್ಳಿ ನಲ್ಲಿ ಬೆಳೆದಂತ ಹುಡುಗಿ ಸೊ ಆ ಒಂದು ನೇಟಿವಿಟಿ ನನಗೆ ತುಂಬಾ ಕನೆಕ್ಟ್ ಆಯ್ತು ಕತೆ ಕೇಳಿದ ತಕ್ಷಣನೇ ಎಸ್ ನಾನು ಈ ಸಿನಿಮಾ ಮಾಡ್ತೀನಿ ಅಂತ ಅಂದ್ಕೊಂಡೆ ಅಂಡ್ ಥ್ಯಾಂಕ್ ಯು ಸೋ ಮಚ್ ಫಾರ್ ಫೈ ಕ್ಯಾಸ್ಟಿಂಗ್ ಫಾರ್ ದಿಸ್ ಬ್ಯೂಟಿಫುಲ್ ಮೂವಿ ಅಂಡ್ ಎಲ್ಲರೂ ತುಂಬಾ ಚೆನ್ನಾಗಿ ಅವರ ಪಾತ್ರಗಳನ್ನ ಮಾಡಿದ್ದಾರೆ ಇದೇ ತಿಂಗಳು ಇಪ್ಪತ್ತ್ ಮೂರನೇ ತಾರೀಕು ನಮ್ಮ ಸಿನಿಮಾ ರಿಲೀಸ್ ಆಗ್ತಿದೆ ದಯವಿಟ್ಟು ಸಿನಿಮಾನ ನೋಡಿ ನಿಮ್ಮ ಪ್ರೀತಿ ಆಶೀರ್ವಾದ ನಮ್ಮ ಸಿನಿಮಾ ಮೇಲೆ ಮುಖ್ಯ ಥ್ಯಾಂಕ್ ಯು ಸೋ ಮಚ್ ಈ ಸಿನಿಮಾ ಯಾವ ಥರ ಶುರು ಮಾಡಿದೆ ಅಂತ ಹೇಳ್ತೀನಿ ನಾನು ಎರಡು ಸಾವಿರದ ಶಾರ್ಟ್ ಫಿಲ್ಮ್ ಫೆಸ್ಟಿವಲ್ ಆಗಿದೆ ಅವಾಗ ಎರಡ್ ಸಾವಿರದ ಹದಿನೈದರಲ್ಲಿ ಸಾಯಿರಾಮ್ ನನ್ನ ಪರಿಚಯ ಆಗ್ತಾರೆ ಅವ್ರು ನಾನೇನು ಮಾಡ್ತೀನಿ ಶಾರ್ಟ್ ಫಿಲ್ಮ್ ಎಷ್ಟು ಮಾಡ್ತಾ ಇರ್ತೀನಿ ಟೈಮಲ್ಲಿ ಪರಿಚಯ ಆಗ್ತಾರೆ ಆ ಪರಿಚಯ ಹಾಗೆ ಸ್ನೇಹ ಅದೇ ಥರ ಆಗ್ತಾ ಇರುತ್ತೆ ಸಾರಿ ಏನು ಮಾಡ್ತಾರೆ ಅವ್ರ ಮನೆ ಊಟಕ್ಕೆ ಕರೀತಾರೆ ನಾನು ಆ ಮನೆ ಊಟಕ್ಕೆ ಹೋಗ್ತೀನಿ ಊಟಕ್ಕೆ ಹೋಗಾದ್ಮೇಲೆ ಊಟ ಎಲ್ಲ ಮಾಡ್ಕೊಂಡು ಈಚೆ ಬರ್ತಾ ಇರ್ತೀನಿ ಇವ್ರ ತಾಯಿಗೆ ನನ್ನ ಪರಿಚಯ ಮಾಡ್ತಾರೆ ಇವ್ರು ಪ್ರಡಿತರು ಇವರು ಸಿನಿಮಾ ಮಾಡಿದ್ರು ಒಂದು ಎರಡು ಮೂರು ಅಂತ ಅವ್ರು ಬಂದಾಗ ಹೇಳ್ತೀನಿ ಆ ಮಾತನ್ನ ಏನು ಅಂತ ಹೇಳ್ಬಿಟ್ಟು ಅವ್ರೇನ್ ಮಾಡಿದ್ರು ಅಂದ್ರೆ ನನ್ನ ಮುಖ ನೋಡಿದ್ರು ಅವ್ರಿಗೆ ಏನ್ ಗೊತ್ತಿಲ್ಲ ಜೋರ್ ಬೆಳಗ್ಗೆ ಶರ್ಮಾ ಬಿಟ್ರು ನನ್ನ ಮಗನ್ಗೆಲ್ಲ ಮೋಸ ಮಾಡಿದಾರಪ್ಪ ನನ್ನ ಮಗು ಸಿ ಬಾಮ ನಿಮ್ ನನ್ನ ನಗು ನೋಡ್ಬೇಕು ಅಂತಾನೆ ಇಷ್ಟ ಕಾಯ್ತಾ ಇದೆ ಬನ್ನಿ ಅವ್ರೇನಂದ್ರು ಮೋಸ ಮಾಡ್ಬಿಟ್ಟು ಯಾರು ಮಾಡ್ತಾ ಇಲ್ಲ ತಿರ್ಬಿಟ್ಟು ಅವ್ರ ಮನೆ ಮುಂದೊಂದು ಸ್ಟವ್ ಒಲೆ ಇದೆ ಆ ಒಲೆ ಅದ್ರ ಕಡೆ ತಿರುಬಿಟ್ಟು ಅಳ್ತಾ ಇದಾರೆ ನನಗೆ ಗೊತ್ತಾಯ್ತು ಅಳ್ತಾ ಇದಾರೆ ಅಂತ ಅಮ್ಮ ತಿರ್ಗಿ ತಿರ್ಗಿ ಅಂದ್ರೆ ಅವ್ರು ತಿರ್ಗ್ದ ಮುಕ್ತ ಕಣ್ಣಲ್ಲಿ ನೀರಿತ್ತು ಆ ಕಣ್ಣೀರಲ್ಲಿ ನಾನು ತಾಯಿ ನೋಡ್ಕೊಂಡೆ ಯಾಕೆಂದ್ರೆ ನಮ್ಮಮ್ಮ ಕಣ್ಣೀರ ಬೆಲೆ ಏನಂತ ನನಗೆ ಗೊತ್ತು ಅವತ್ ಬಂದೆ ನಿಮ್ ಮಗನ್ ನಾನು ಮಾಡ್ತೀನಿ ಅಮ್ಮ ಇನ್ನೊಂದ್ ಎರಡು ವರ್ಷದ ನಿಮ್ ಮಗ ಡೈರೆಕ್ಟ್ ಆಗಿರ್ತಾನೆ ತಲೆ ಕೆಡ್ಸ್ಕೊಂಬಂತ ನೆನ್ಪಿದ್ಯಮ್ಮೆ ಅವತ್ ಬಂದೆ ಇವತ್ತು ನಿಮ್ಗೆ ಹೇಳ್ತಾ ಇದ್ದೀನಿ ನಿಮ್ ತಾಯಿ ಅವತ್ತು ಜೀವ ಕೊಟ್ಟಿದ್ರು ನಿಮ್ಗೆ ಇವತ್ತು ನೀವು ಸಿನಿಮಾ ಮಾಡಿ ನಿಂತಿರೋ ಜೀವನ ಅವರೇ ಕೊಟ್ಟಿರೋದು ಆ ತಾಯಿ ಕಣ್ಣೀರಿಂದ ಚೆನ್ನಾಗಿದೆ ತುಂಬಾ ಜನ ನನ್ನ ಲೈನ್ ತಾಕಲ್ಲಮ್ಮ ಯಾರಿಗೂ ನಾನು ಸಿನಿಮಾ ಮಾಡ್ತೀನಿ ಯಾರ ಜಾಸ್ತಿ ಮಾತು ಕೊಡಲ್ಲ ಮಾತು ಕೊಟ್ಟರೆ ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀನಿ ಅವತ್ತು ಈ ತಾಯಿಗೋಸ್ಕರ ಮಾತು ಕೊಟ್ಟಿದ್ದು ಈ ತಾಯಿಗೋಸ್ಕರನೇ ಅವ್ರ ಮಗ ಇವತ್ತು ಡೈರೆಕ್ಟರ್ ನಿಂತಿರೋದು ನಿಮ್ಗೆ ಮಕ್ಕಳು ಖುಷಿ ಇದೆಯಮ್ಮ ಖುಷಿ ಇದೆಯಾ ಖುಷಿ ಇದೆ ಖುಷಿ ಇದೆಯಾ ಜೀವನ ಕೊಟ್ಟಿದ್ದಾರೆ ನಿಮ್ಮ ಜೀವನ ಕೊಟ್ಟಿದ್ದಾರೆ ತುಂಬಾ ಜೋಪಾನ ಕಾಪಾಡ್ಕೊಳ್ಳಿ ಆಮೇಲೆ ಇವಾಗ ನಮ್ಮ ಇಲ್ಲಿ ಅಮ್ಮ ಅಮ್ಮ ಬರ್ತೀರಾ ಹಂಗೆ ಇದು ಬಂದು ನಿಲ್ಸಿದ್ದೀನಿ ಇನ್ನು ಜನಗಳು ನೋಡಬೇಕು ಜನಗಳು ನಮ್ಮ ಕೈ ಹಿಡಿದು ಮೇಲೆ ಓಕೆನಾ ಸಿನಿಮಾ ಬಗ್ಗೆ ನಾನೇನು ಮಾತಾಡಲ್ಲ ಸರ್ ಯಾಕಂದರೆ ಡೈರೆಕ್ಟರ್ ಮಾತಾಡಿದ್ದೀರಾ ಸಿನಿಮಾ ಬಗ್ಗೆ ಅವರು ಕಂಟೆಂಟ್ ಗೊತ್ತಿರುತ್ತೆ ಇಪ್ಪತ್ತ್ಮೂರಕ್ಕೆ ಪ್ಲಾನ್ ಮಾಡಿದ್ದೀವಿ ಸರ್ ಸರ್ ಥೇಟ್ರ್ ಅಂದರೆ ಈಗ ನಿಮಗೆ ಮೊನ್ನೆ ಸೆಟಪ್ ಹೆಂಗೆ ಮಾಡ್ತಾ ಇದ್ದೀವಿ ಅಂದರೆ ಈಗ ಹಾಸ್ಟೆಲ್ ಹುಡುಗರು ಕಾಟೇರ ಉಪಾಧ್ಯಕ್ಷ ಎಲ್ಲ ಸೆಟಪ್ ಮಾಡಿದ್ದಾರೆ ಹೊಸಿ ಮಂದಿ ಹೇಳ್ಬಿಟ್ಟು ಡಿಸ್ಟ್ರಿಬ್ಯೂಟ್ರು ಎಫ್ ಪ್ರೊಡಕ್ಷನ್ ಇಂದ ಡಿಸ್ಟ್ರಿಬ್ಯೂಷನ್ ಮಾಡ್ತಾ ಇದ್ದೀನಿ ಬಂದ್ಬಿಟ್ಟು ಸೇಮ್ ಅವ್ರಿಗೆ ಯಾವ ತರ ಟೇಟರ್ ಸೆಟ್ ಮಾಡಿದ್ರು ಅದೇ ತರ ಟೇಟರ್ ಸೆಟ್ ಅಪ್ ಮಾಡ್ತಾ ಇದ್ದಾರೆ ಇನ್ನೂ ಎಷ್ಟು ಟೇಟ್ ಏನಂತ ಪ್ಲಾನ್ ಮಾಡಿಲ್ಲ ಎಲ್ಲ ಹದಿನಾರನೇ ತಾರೀಕಿಂದ ಪ್ಲಾನ್ ಮಾಡ್ತೀವಿ ಯಾಕಂದ್ರೆ ಹದಿನಾಲ್ಕಿಗೆ ಮತ್ತೆ ತುಂಬ ತುಂಬ ಸಿನಿಮಾ ಇದಾವೆ ಅದು ನೋಡ್ಕೊಂಡು ನಾವು ಪ್ಲಾನ್ ಮಾಡ್ತೀವಿ ಇಪ್ಪತ್ತ್ ಮೂರು ಹಂಡ್ರೆಡ್ ಪರ್ಸೆಂಟ್ ಬರ್ತೀವಿ ಸರ್ ಕಂಟೆಂಟ್ ತುಂಬಾ ಚೆನ್ನಾಗಿದೆ ತುಂಬಾ ಹೋಪ್ ಇದೆ ನನಗೆ ಎಲ್ಲ ಸಿನಿಮಾಗಿದ್ದ ಈ ಸಿನಿಮಾ ತುಂಬಾ ಹೋಪ್ ಇದೆ ಇವರು ಇವನು ನಮ್ ಬಾಸ್ ಇದಾರಲ್ಲ ಅವ್ರ ಫ್ರೆಂಡ್ ಮಗ ಕೇಶವ್ ಅಂತ ಹೇಳ್ಬಿಟ್ಟಿದ್ದಾರೆ ಕೋಲಾರ್ ಕೇಶವ್ ಅಂತ ಅವ್ರ ಮಗ ನಮ್ ಬಾಸ್ ಫ್ರೆಂಡ್ ಮಗ ಆಗಿಂದನೂ ಒಂದ್ ಸ್ವಲ್ಪ ವರ್ಷ ನಮಗೆ ಇವ್ರೇನು ಅಂತಂದ್ರೆ ಮಗನ ತುಂಬಾ ಚೆನ್ನಾಗಿ ನೋಡ್ಬೇಕು ತುಂಬಾ ಚೆನ್ನಾಗಿ ಸೀನಲ್ ಬರಬೇಕು ಆ ತರ ಎಲ್ಲ ಒಂದ್ ಆಸೆ ಯಾಕಂದ್ರೆ ಎಲ್ಲಾ ತಾಯಿ ಒಂದು ಆಸೆ ನನಗೆ ಒಂದೇ ಸೆಂಟಿಮೆಂಟ್ ಏನಂದ್ರೆ ತಾಯಿದ್ರು ಏನಾರ ಹೇಳ್ಬಿಟ್ರೆ ಅದ್ ನೆರವೇರಿಸೋದಂದ್ರೆ ನನ್ ಕೆಲ್ಸ ಇವರು ಅವತ್ ಹೇಳಿದ್ರು ನನ್ನ ಮಗ ತುಂಬಾ ಚೆನ್ನಾಗಿ ಬೆಳಿಬೇಕು ಆಗ್ಬೇಕು ಅಂತ ಇವತ್ತು ಸ್ಕ್ರೀನ್ ಅಲ್ಲಿ ಸ್ವಾಮೀಜಿಗಳು ಹೇಳಿದ್ರು ಅವ್ರು ನೋಡಿದ್ರೆ ಏನೋ ದರ್ಶನ್ ನೋಡಿದಂಗತ್ತೆ ದಿನ ದರ್ಶನ್ ಹಾಕ್ಬಿಡ್ತಾನೆ ಹೇಗೆ ಅಂತ ಆಗ್ತಾ ನಿನ್ ಒಳ್ಳೇದಾಗ್ಲಿ ಬಂದಿರೋ ಅವಕಾಶ ನಿಲ್ಸಿದ್ದೀನಿ ಅಂತ ಹೇಳಿದೀನಿ ಇವತ್ತು ತಕ್ಕ ನಿಮ್ದು ನಿಲ್ಸಿದೀನಿ ಅವ್ರು ನಿಲ್ಸಿದಿನಿ ಈ ಮುಂದಕ್ಕೆ ಜನಗಳು ಓಕೆನಾ ಬಂದು ನಾನ್ ಮಾಡ್ತೆ ಅಂತ ಹೇಳ್ಬಿಟ್ಟು ಅಪ್ಪ ಡಿಸ್ಟೈಡ್ ಮಾಡ್ತೇನೆ ಮುಂದಕ್ಕೆ ನಾನು ಬಂದು ಹಿಡ್ದೆ ಹಿಡಿದಿನ ಅಂತ ಹೇಳ್ಬಿಟ್ಟು ಇದೇ ಮೂವಿ ನಡೀತಾ ಇರುತ್ತೆ ಸರ್ ಯಾಕಂದ್ರೆ ನಾನು ಮೂವಿ ನೋಡಿದ್ದೀನಿ ತುಂಬಾ ಚೆನ್ನಾಗಿ ಬಂದಿದೆ ಮೂವಿ ಪ್ರತಿ ಸೀನ್ ಕೂಡ ತುಂಬಾ ಎಂಗೇಜಿಂಗ್ ಆಗಿದೆ ತುಂಬಾ ಒಂದು ಒಳ್ಳೆ ಕ್ರಾಪ್ ಅಲ್ಲಿ ಹೋಗ್ತಾ ಇರುತ್ತೆ ಒಂದು ಹೊಸ ಅನುಭವ ಕೊಡುತ್ತೆ ಪಕ್ಕ ಯಾಕಂದ್ರೆ ನಾನು ಇಷ್ಟೊಂದು ಮೂವಿ ಮಾಡಿದ್ದೀನಿ ಈ ಮೂವಿ ಇದೊಂದು ಡಿಫ್ರೆಂಟ್ ಆದಂತ ಮೂವಿ ಹಾಗೆ ಥ್ಯಾಂಕ್ ಯು ಸೈರನ್ ಯಾಕಂದ್ರೆ ಈ ಮೂವಿ ನನಗೆ ಮಾಡಕ್ಕೆ ಆಗ್ತಿರ್ಲಿಲ್ಲ ನನ್ನ ಲುಕ್ ಇಂದಾಗಿ ಮತ್ತೆ ನನ್ನ ಡೇಟ್ಸ್ ಇಂದಾಗಿ ಬಟ್ ನಮಗೋಸ್ಕರ ಸ್ವಲ್ಪ ವೇಟ್ ಮಾಡಿ ನೀವೇ ಬೇಕಂತ ಹೇಳ್ಬಿಟ್ಟು ಮಾಡ್ಸಿದೀರ ತುಂಬಾ ಚೆನ್ನಾಗಿ ಬಂದಿದೆ ಅವರು ಕೂಡ ಮತ್ತೆ ನಮ್ಮ ಹೀರೋ ಬಗ್ಗೆ ನಾನು ಹೇಳಲೇಬೇಕು ಇವ್ರ ಡೆಡಿಕೇಶನ್ ಬಗ್ಗೆ ಅಹ್ ಏನಾಯ್ತಂತಂದ್ರೆ ಈ ಮೂವಿ ಎಲ್ಲ ಮುಗಿದು ಇತ್ತೀಚಿಗೆ ಎರಡು ಮೂರು ತಿಂಗಳ ಹಿಂದೆ ನಾವು ಡೈರೆಕ್ಟರ್ ಅವರ ಊರಿಗೆ ಹೋಗಿದ್ವಿ ಅಲ್ಲಿ ಅಲ್ಲಿ ಇರುವಂತ ಹುಡುಗರು ಅವ್ರೆಲ್ಲ ಈ ಒಂದು ಬಂದೂಕಲ್ಲಿ ಅಥವಾ ಬೇಟೆಯಲ್ಲಿ ತುಂಬಾ ಏನೋ ತುಂಬಾ ಹುಷಾರವ್ರು ಅವ್ರು ಚಾಲೆಂಜ್ ಹಾಕ್ಬಿಟ್ರು ನಮ್ ಹೀರೋಗೆ ನಾವು ಹೊಡೆದಂಗೆ ನಿಮ್ಗೆ ಹೊಡೆಯಕ್ ಅಂತ ಹೇಳ್ಬಿಟ್ರು ಈ ಹುಡುಗ ಸುಮಾರು ಎರಡೂವರೆ ವರ್ಷ ಆಗಿದೆ ಬಂದ್ಕಿಡಿದೆ ಆವಾಗ ಪ್ರಾಕ್ಟೀಸ್ ಮಾಡಿದಾರೆ ಮೂವಿಗ್ಬೇಕಾಗಿ ಚಾಲೆಂಜ್ಗೆ ಹೂ ಆಗ್ಬಿಟ್ಟ ಆ ಹುಡುಗ ಹೊಡೆದ್ಬಿಟ್ಟ ನಮ್ಗೆ ನೀವು ನೋಡಿಯಲ್ಲ ಯಾಕಂದ್ರೆ ಅದು ಡೈಲಿ ಪ್ರಾಕ್ಟೀಸ್ ಅಲ್ಲಲ್ಲ ಅದು ಆಗಾಗಲ್ಲ ಆಗಲ್ಲ ಆಗಲ್ಲ ಬಟ್ ಇವನು ಒಂದು ಶಾರ್ಟ್ ಹೊಡೆದು ಬಿಟ್ಟ ಒಂದೇ ಶಾರ್ಟ್ ಎಷ್ಟೋ ದೂರದಲ್ಲಿತ್ತು ಸೊ ಹಾಗಾಗಿ ಅವನು ಎಷ್ಟು ಪ್ರಾಕ್ಟೀಸ್ ಮಾಡಿದ ಈ ಒಂದು ಮೂವಿಗೋಸ್ಕರ ಮತ್ತೆ ಚೆನ್ನಾಗಿ ಆಕ್ಟಿಂಗ್ ಮಾಡಿದಾನೆ ಯಾರು ಹೊಸ ಅಂತ ಹೇಳಕ್ ಚಾನ್ಸ್ ಇಲ್ಲ ಮತ್ತೆ ನಮ್ಮ ಫ್ರೆಂಡ್ಸ್ ನಾವೆಲ್ಲ ಜೊತೆಗೆ ಬೆಳಿತೀವಿ ನಾನು ಪ್ರತಿ ಪೂಜಾರಿ ರಾಮ್ ಭವನ್ ನಮ್ಮನೆಲ್ಲ ಬೆಳೆಸ್ತಿದ್ದೀರಾ ಅನುಷ್ ಅವ್ರು ತುಂಬಾ ಚೆನ್ನಾಗಿ ಕಾಣಿಸ್ತಿದ್ದಾರೆ ಹೀರೋಗೆ ಒಳ್ಳೆ ಧೈರ್ಯ ಕೊಡ್ತಿದ್ದಾರೆ ತುಂಬಾ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ ನನ್ನ ಸೀನಿಯರ್ ತುಂಬಾ ಜನ ಇದ್ದಾರೆ ತುಂಬಾ ಒಳ್ಳೆ ಮಾಡಿದ್ದಾರೆ ಯಾಕಂದ್ರೆ ಪ್ರತಿಯೊಂದು ಕ್ಯಾರೆಕ್ಟರ್ ಕೂಡ ಇಲ್ಲಿ ತುಂಬಾ ಚೆನ್ನಾಗಿದೆ ಯಾವ್ದೊಂದು ಬಂದೋಗ್ತಿದೆ ಹೋಗ್ತಿದೆ ಅಂದ್ರೂ ಕೂಡ ಅವ್ರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ ತುಂಬಾ ಚೆನ್ನಾಗಿದೆ ಈ ಮೊಬೈಲ್ ಹೊಡಿತೀನಿ ಅವ್ರ ಅವ್ರ ಮೇಲೆ ದಬ್ಬಾಳಿಕೆ ಮಾಡ್ತೀನಿ ಆ ಟೈಮಲ್ಲಿ ತುಂಬಾನೇ ಅವ್ರಿಗೆ ಕಷ್ಟ ಯು ಸರಿ ನಾನು ತುಂಬಾ ಚೆನ್ನಾಗಿದೆ ಈ ಮೂವಿ ಖಂಡಿತವಾಗಿ ಒಂದು ಕನ್ನಡ ಇಂಡಸ್ಟ್ರಿಗೆ ಒಂದು ಹೆಮ್ಮೆ ಪಡುವಂತ ಮೂವಿ ಆಗುತ್ತೆ ಧೈರ್ಯ ಸಮೃತ ಸಾಧನ ಇದೇ ಫೆಬ್ರವರಿ ಇಪ್ಪತ್ತ್ ಮೂರಂದು ರಿಲೀಸ್ ಆಗ್ತಿದೆ ಎಲ್ರು ನೋಡಿ ಹಾರೈಸಿ ಯು ಬೇರೆ ಸ್ವಾಮೀಜಿ ಅವರು ಎಲ್ಲರೂ ಯು ಸೋ ಮಚ್ ಎಲ್ಲರೂ ಬಂದಿದ್ದಕ್ಕೆ ನನಗನ್ಸುತ್ತೆ ನಾವೆಲ್ಲ ಸಿನ್ಮಾ ಬಗ್ಗೆ ಜಾಸ್ತಿ ಮಾಡ್ ಮಾತಾಡಬಹುದು ಸಿನ್ಮಾನೇ ಮಾತಾಡಿ ಇಪ್ಪತ್ತ್ ಮೂರನೇ ತಾರೀಕು ಸಿನ್ಮಾ ರಿಲೀಸ್ ಆಗ್ತಿದೆ ವಿಶ್ವ ಲಕ್ ನಿರ್ಮಾಪಕರಿಗೆ ನಮ್ಮ ಹಳೆಯ ಸ್ನೇಹಿತರು ಹಾಗೆ ಸಾಯಿರಾಮು ವಿವಾಹ ಹೀರೋಯಿನ್ ಎಲ್ಲರಿಗೂ ಒಳ್ಳೇದಾಗಲಿ ಪ್ರತಿಯೊಬ್ಬರು ಎಲ್ಲ ಸ್ನೇಹಿತರು ಯು ಸೊ ಮಚ್ ಜೈ ಹಿಂದ್ ಜೈ ಕರ್ನಾಟಕ ಮಿಕ್ಕಿ ನಮ್ಮ ಪ್ರದೀಪ್ ಅವ್ರೆಲ್ಲ ಹೇಳ್ತಾರೆ ಒಂದು ವಿಚಾರ ಏನು ಅಂದ್ರೆ ವರ್ಧನ್ ನನ್ನ ರಿಲೇಷನ್ ಪ್ರದೀಪ್ ಪೂಜಾರಿ ಎಲ್ರಿಗೂ ನಮಸ್ಕಾರ ನನ್ನ ಹೆಸರು ಪ್ರದೀಪ್ ಪೂಜಾರಿ ಈ ಸಿನಿಮಾದಲ್ಲಿ ಒಂದು ಶೃಂಗ ಅಂತ ಒಂದು ಪಾತ್ರದಲ್ಲಿ ಕಾಣಿಸಿಕೊಂತ ಇದೀನಿ ಮೊದಲನೇದಾಗಿ ನಿರ್ದೇಶಕರಿಗೆ ಅವ್ರು ಯಾವಾಗಲೂ ಹೇಳ್ತಾರೆ ನಂದು ನನ್ನ ಸಿನಿಮಾ ಅನ್ನೋದು ಒಂದು ದೊಡ್ಡ ಬೈಲಿದ್ದಂಗೆ ಆ ಬೈಲಲ್ಲಿ ನೀನು ಏನು ಬೇಕಾದರೂ ಬೆಳಕು ಅಂತ ಮಾತು ಕೊಟ್ಟಿದ್ರು ಅದೇ ತರ ಈ ಸಿನಿಮಾದಲ್ಲಿ ಒಂದು ಒಳ್ಳೆ ಪಾತ್ರ ಕೊಟ್ಟಿದ್ದಾರೆ ನಿರ್ದೇಶಕರಿಗೆ ನಿರ್ಮಾಪಕರಿಗೆ ಆಮೇಲೆ ಉಗ್ರಂ ಆದಮೇಲೆ ಮತ್ತೆ ರವಿ ಸರ್ ಜೊತೆ ವರ್ಕ್ ಮಾಡೋ ಅವಕಾಶ ಸಿಕ್ಕಿತ್ತು ರವಿ ಸರ್ಗೂ ತುಂಬಾ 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 ಹೃದಯ ಇದೆ ಧನ್ಯವಾದ ಹಾಗೆ ಜೂಡಾ ಸೈಂಡ್ ಅವ್ರ ಮ್ಯೂಸಿಕ್ ತುಂಬಾ ಚೆನ್ನಾಗಿದೆ ಶ್ರೀಕಾಂತ್ ಸರ್ ಎಡಿಟ್ರು ಮತ್ತೆ ಅವರು ಉಕ್ರಮ್ ಆದ್ಮೇಲೆ ಅವ್ರ ಜೊತೆ ನನ್ನದು ಈ ಸಿನಿಮಾನೇ ಎರಡನೇ ಸಿನ್ಮಾಸ್ ಎಡಿಟ್ ಮಾಡಿದ್ರು ಎಲ್ಲ ನಮ್ಮ ರಾಮ್ ಪೌನ್ ನಮ್ಮ ಅಣ್ಣ ಡೈಲಾಗ್ ಇದೆ ಎಲ್ಲ ನನಗೆ ಟ್ರೈಲರ್ ನೋಡಿ ತುಂಬಾ ಖುಷಿ ಆಯ್ತು ಅದರಲ್ಲಿ ರಾಮ್ ಪವನ್ ಒಂದು ಡೈಲಾಗ್ ಹಾಕಿದ್ದಾರೆ ಅದಂತೂ ಭಾರಿ ಖುಷಿ ಆಯ್ತು ಆ ಸಿನಿಮಾದಲ್ಲಿ ಆ ಡೈಲಾಗ್ ಬಂದು ಹೆಂಗೆ ಹೇಳ್ಬೇಕಿತ್ತು ಅಂದ್ರೆ ಆ ಇವನು ಹೇಳ್ತಾನೆ ಮಗ ಅವರ ಅಪ್ಪನ ಮುಟ್ಸ್ತಾ ಇಲ್ಲ ಅನ್ಸುತ್ತೆ ಕಣ ಅಂತ ಆ ಡೈಲಾಗ್ ಅವರ ಅಪ್ಪನ ಅವನು ಮುಟ್ಟಿಲ್ಲ ಅನ್ಸುತ್ತೆ ಅಂತ ಹೇಳಕ್ ಬಂದು ಅವ್ರ ಅಪ್ಪನೇ ಅವನು ಅಂತ ಹೇಳ್ಬಿಟ್ಟಿದ್ದ ಅವತ್ತು ಇಡೀ ದಿನ ನಕ್ಕಿದ್ದೀರಿ ತುಂಬಾ ಎಂಜಾಯ್ ಮಾಡ್ಕೊಂಡು ಸಿನಿಮಾ ಮಾಡಿದೀವಿ ಈ ಸಿನಿಮಾ ಇಪ್ಪತ್ತ್ ಮೂರಕ್ಕೆ ರಾಜ್ಯಾದ್ಯಂತ ಬಿಡುಗಡೆ ಆಗ್ತಾ ಇದೆ ನಿಮ್ ಎಲ್ರು ಸಪೋರ್ಟ್ ಸಾಂಗ್ ಗಳ ಹಾರೈಕೆ ನಿಮ್ ಸಪೋರ್ಟ್ ಇರ್ಬೇಕು ಈ ಸಿನಿಮಾನ ಎಲ್ರು ನೋಡಿ ಹರಿಸಿ ಹರೈಸಿ ಜೈ ಹಿಂದ್ ಜೈ ಕರ್ನಾಟಕ ಬಟ್ ಸಿನಿಮಾ ಅಂತ ಬಂದಿರ್ತೀವಿ ಇಂಡಸ್ಟ್ರಿಗೆ ಸೊ ಸಿನಿಮಾ ಆಪರ್ಚುನಿಟಿ ಸಿಗೋದು ಸ್ವಲ್ಪ ಕಷ್ಟ ಅಂತ ಅಂದಾಗ ಸೀರಿ ಹೋಗ್ತೀವಿ ಸೊ ಅದ ಮೇಲೆ ನನ್ ಸಾಯಿರಾಮ್ ಬಗ್ಗೆ ಹೇಳ್ಬೇಕು ಅಂದ್ರೆ ಒಟ್ಟೆ ನಾವು ಸಾಯಿರಾಮ್ ಇಂಡಸ್ಟ್ರಿ ಒಟ್ಟಿಗೆ ಬಂದಿದ್ದು ನಾವು ಎಲ್ಲರೂ ಹೇಳ್ತಾರಲ್ಲ ಕಾಂಗ್ ಎಲ್ಲರೂ ಸ್ಟಾರ್ಟಿಂಗ್ ಸಿನಿಮಾ ಇಂಡಸ್ಟ್ರಿ ಅಂತ ಅಂದಾಗ ಇರ್ತೀವಿ ಅಂತ ಹೇಳಿ ಸೊ ನಾನು ಸಾಯಿರಾಮ್ ಎಲ್ಲ ಟೀ ಎಲ್ಲ ಕೊಟ್ಟು ಸಾಯಿ ನೀನ್ ಯಾವಾಗ ಡಯರ್ ಆಗ್ತೀಯಾ ನಾವೇ ಆಕ್ಟ್ ಆಗ್ತೀವಿ ಅಂತ ಮಾತಾಡ್ತಾ ಇದ್ವಿ ಸೊ ಇವಾಗ ಸಾಯಿ ಒಂದು ಸಿನಿಮಾದಲ್ಲಿ ಆಕ್ಟ್ ಮಾಡಿದೀನಿ ತುಂಬಾ ಖುಷಿ ಇದೆ ಅಂಡ್ ಫಸ್ಟ್ ಸಿನಿಮಾ ಇದು ಫಸ್ಟ್ ನಾನು ಆಕ್ಟ್ ಮಾಡ್ತಾ ಇದ್ದೀನಿ ವರ್ಧನ್ ಪ್ರದಿ ಅಂಡ್ ಎಲ್ಲರೂ ಕೂಡ ಒಳ್ಳೆ ಕಲಾವಿದ ಈ ಸಿನಿಮಾದಲ್ಲಿ ಆಕ್ಟ್ ಮಾಡಿದ್ವಿ ಹೇಳ್ದಂಗೆ ಹಿರಿಯರು ಎಲ್ಲಾ ಹೇಳಿದ್ರು ಇವಾಗ ಸಿನ್ಮಾ ತುಂಬಾ ಚೆನ್ನಾಗಿದೆ ಟ್ರೈಲರ್ ಹೇಳಿ ಸೊ ಪ್ರತಿಯೊಬ್ರು ನೋಡಿ ಈ ಸಿನಿಮಾನ ಸಪೋರ್ಟ್ ಮಾಡಿ ಈ ಒಂದ್ ಸಿನಿಮಾ ಅಂತ ಬರೋ ಹೊಸ ಸಿನಿಮಾ ಯಾವುದೇ ಒಂದು ಸಪೋರ್ಟ್ ಮಾಡಿ ಯಾಕಂದ್ರೆ ಇಂಡಸ್ಟ್ರಿ ತುಂಬಾ ಚೆನ್ನಾಗಿ ಮೇಲ್ ಹೋಗ್ತಾ ಇದೆ ಹಂಗೆ ಮೇಲ್ ಹೋಗ್ಲಿ ಅಂತ ನಾನು ಅನಿಸುತ್ತೇನೆ ಹಾಗೆ ಎಲ್ಲರಿಗೂ ನಮಸ್ಕಾರ ಸರ್ ಕೇಳಿದ್ರಿ ನೋಡಿದ್ದೀರಾ ಧೈರ್ಯ ಸರ್ವತ್ರ ಸಾಧನ ನನ್ನೆಲ್ಲ ಟೀಮು ನನಗೆ ಧೈರ್ಯವಾಗಿ ಬೆನ್ನೆಲಬಾಗಿ ನಿಂತೂ ಪ್ರತಿಯೊಬ್ರು ನಮ್ಮ ಸ್ವಾಮೀಜಿಗಳಿಂದ ಹೇಳ್ಕೊಂಡು ಪ್ರತಿಯೊಬ್ರು ತುಂಬಾ ಬೆನ್ನೆಲಬಾಗಿ ನಿಂತರು ಹಾಗಾಗಿ ಇವತ್ತು ಧೈರ್ಯ ಸರ್ವತ್ರ ಸಾಧನ ಈ ರೀತಿ ಮೂಡ್ಬಂದಿದೆ ಆ ನನ್ನ ಫ್ಯಾಮಿಲಿ ಎಲ್ಲರೂ ಪ್ರತಿಯೊಬ್ಬರಿಂದ ಇವತ್ತು ಈ ಸಿನಿಮಾ ಈ ಆಗಿದೆ ತುಂಬಾ ಒಂದು ಸೂಕ್ಷ್ಮ ವಿಚಾರನ ಇಟ್ಕೊಂಡು ನಾನು ಈ ವಿಷಯ ಹೇಳಲು ಬರ್ತಾ ಇದ್ದೀನಿ ನನ್ನ ಕತೆ ಅಥವಾ ಚಿತ್ರಕಥೆ ಅಥವಾ ಚಿತ್ರದ ಬಗ್ಗೆ ಹೆಚ್ಚೇ ಹೇಳಲ್ಲ ಯಾಕಂದ್ರೆ ಅದನ್ನು ನಾನು ಹೊರಡಿಸ್ ಅದ್ರ ವ್ಯಾಲ್ಯೂ ಕಡಿಮೆ ಆಗುತ್ತೆ ಯಾಕಂದ್ರೆ ಒಬ್ಬ ಕವಿ ತನ್ನ ಕವಿತೆ ಬಗ್ಗೆ ಹೇಳ್ಕೋಬಾರ್ದು ಅವರು ಪಾಯಿಂಟ್ ಆಫ್ ವ್ಯೂ ಅವರವರು ಪರ್ಸೆಪ್ಷನ್ ಬಿಟ್ಬಿಡ್ಬೇಕು ಸೊ ಹಾಗಾಗಿ ನಾನು ಮಾಡಿದ್ದೀನಿ ಅದು ನಿಮ್ಗೆ ಏನು ಅನಿಸುತ್ತೆ ಅದೇ ಮಾತಾಡಬೇಕು ಅದೇ ನೋಡಬೇಕು ನೀವು ಸೊ ಹಾಗಾಗಿ ದಯವಿಟ್ಟು ನಿಮ್ಮೆಲ್ಲರ ಬೆಂಬಲ ಇರಲಿ ಫೆಬ್ರವರಿ ಇಪ್ಪತ್ತ್ಮೂರು ಸಿನಿಮಾ ಬಿಡುಗಡೆ ಆಗ್ತಾ ಇದೆ ನಿಮ್ಮೆಲ್ಲರೂ ನನಗೆ ಆರೈಸಿ ಆಶೀರ್ವದಿಸ್ಬೇಕು ಥ್ಯಾಂಕ್ ಯು ಅದು ಇವತ್ತು ಇದೆ ಇಲ್ಲಿಗಲ್ ಆಗಿರೋದ್ರಿಂದ ಕೆಲವೊಂದು ಕಡೆ ತುಂಬಾ ಅವೈಡಿಕಲ್ ಆಗ್ತದೆ ಪ್ರತಿಯೊಂದು ಕಡೆ ಇವತ್ತಿಗೂ ಇದೆ ಅದೇಂದ್ರೆ ಮನುಷ್ಯ ಜೀನ್ಸ್ ಅಲ್ಲೇ ಬಂದ್ಬಿಟ್ಟಿದೆ ಬೇಟೆ ಅನ್ನೋದು ಅದು ಯಾವುದೇ ಒಂದು ವಿಚಾರ ಪ್ರಾಣಿ ಆಗಿರ್ಲಿ ಅಥವಾ ಒಂದು ಪಕ್ಕದ ಹೊಲ್ದಲ್ಲಿ ನುಗ್ಗೆಕಾಯ ಗಡೆಕಾಯಿ ಏನೋ ಕತ್ಕೊಂಡ್ ತಿನ್ನೋದು ಬೇಟೆ ಆಗಿದೆ ಬೇಟೆ ಆಗದೆ ಜೀನ್ಸನ್ ಬಂದ್ಬಿಟ್ಟಿದೆ ಮನುಷ್ಯ ಅಣ್ಣ ಅದೇ ಹೇಳಿದೆ ಜಾತಿ ಅಲ್ಲ ನೀವು ಸಿನಿಮಾ ನೋಡಿ ಅಣ್ಣ ಅಂದ್ರೆ ಪರ್ಟಿಕ್ಯುಲರ್ ಆಗಿ ಅಸ್ತಿತ್ವ ಅಸ್ಮಿತೆ ಸಮಾನತೆ ಮೂರು ಮಾಡುತ್ತಿಮೇಟ್ಲಿ ಪ್ರತಿಯೊಬ್ಬ ಮನುಷ್ಯನಲ್ಲ ನಾನು ಅದಕ್ಕೆ ಫಸ್ಟ್ ಗೆ ಹೇಳಿದ್ರು ಇಲ್ಲಿ ಯಾರು ಅಲ್ಲ ಇಲ್ಲಿ ಯಾರು ಅಮುಖ್ಯ ಅಂತ ಕುವೆಂಪು ಹೇಳಿದ್ರು ನಾವೆಲ್ಲರೂ ಸಮಾನತೆ ಅನ್ನೋ ದೃಷ್ಟಿಕಾರೋದಿಂದಾನೇ ಆ ಪಂದ್ಯ ಹೇಳಿದ್ದು ಅದನ್ನ ನನ್ನ ಅಡ್ರೆಸ್ ಮಾಡುತ್ತೆಲ್ಲ ಹೇಳ್ತಾರೆ ಬೈ ಡಿಫಾಲ್ಟ್ ಇದು ಇಟ್ಟಾಕ್ಲೇಬೇಕು ಸಿನಿಮಾ ಯಾಕಂದ್ರೆ ಹದಿನಾಲ್ಕು ವರ್ಷ ಎಲ್ಲರೂ ತುಂಬಿಟ್ಟಿದ್ಯಾ ಅಂತಾರೆ ಅದು ನಿಮ್ಮ ಮಡ್ಲಲ್ಲಿ ಇದೆ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಖಂಡಿತ ನಾನು ಫಸ್ಟ್ ಗೆಲುವು ಇನ್ನೂ ಹೇಳದೇ ಇರೋಂಥ ವಿಚಾರಗಳನ್ನ ದೊಡ್ಡ ಮಟ್ಟದಲ್ಲಿ ನಾನು ಚಿತ್ರರಂಗದ ಮೂಲಕ ಹತ್ರ ನಾನು ಹೇಳ್ತಾ ಹೋಗ್ತೀನಿ ಈ ಧ್ವನಿ ಇವತ್ತು ಕರ್ನಾಟಕಕ್ಕೆ ಮುಟ್ಟಿದೆ ಮುಂದೆ ಭಾರತಕ್ಕೆ ಮುಟ್ಟುತ್ತೆ ಇನ್ನೂ ಸಪೋರ್ಟ್ ಆದರೆ ಪ್ರಪಂಚಕ್ಕೆ ಹೋಗುತ್ತೆ ಅಷ್ಟರ ಮಟ್ಟಿಗೆ ನಾನು ವರ್ಕ್ ಮಾಡ್ತೀನಿ ನಾನು ಈ ಸಕ್ಸಸ್ ಆದರೆ ಸಕ್ಸಸ್ ಇಲ್ಲ ಶೂಟಿಂಗ್ ಎಲ್ಲ ತುಮಕೂರು ಹತ್ರ ಕೊರಡ್ಕೆರೆ ಅಂತ ಕೊರಡ್ಗೆರೆಯಲ್ಲೇ ಶೂಟ್ ಆಯ್ತು ಇದ್ರ ಮುಖಾಂತರ ವಿಷಯನ ಡಿಕ್ಲೇರ್ ಮಾಡಬೇಕು ಅಂತ ಹೋಗ್ತಾ ಇದ್ದೀನಿ ಇದು ಒಂದು ನೈಜ ಘಟನೆ ಆಧಾರಿತ ಚಿತ್ರ ಯಾರ ಕತೆ ಎಲ್ಲಿ ನಡೆದಿದ್ದು ಯಾರು ಪ್ರತಿಯೊಂದು ಸಿನಿಮಾ ಎಂಡಲ್ಲಿ ಒರಿಜಿನಲ್ ಫೋಟೋಸ್ ಹಾಕ್ತೀನಿ ಆ ಅಡ್ರೆಸ್ ಹೇಳ್ತೀನಿ ಸೊ ನೀವು ಸಿನಿಮಾ ಎಂಡಲ್ಲಿ ಅದನ್ನ ನೋಡಿ ಇದು ಯಾರ ಕತೆ ಏನು ಎತ್ತ ಅಂತ ಚಿತ್ರಗಳು ನೋಡಿ ತಿಳ್ಕೋಬೇಕಾಗುತ್ತೆ ತಗೊಂಡಿದೆ ಬರ್ತಾರೆ ಸತ್ತೋಗಿದ್ದಾರೆ ಆಕ್ಚುಲಿ ಈ ಪಾತ್ರ ಮಾಡಿದ್ರು ಬದುಕಿದ್ದಾರೆ ತುಮಕೂರು ಕೊರಟಕೆರೆಯಲ್ಲೇ ನಡೆದಿರೋದು ನಮ್ಮ ಸ್ವಾಮೀಜಿಗಳು ನಮಗೆ ತುಂಬಾ ಹೆಲ್ಪ್ ಮಾಡಿದ್ರು ಶೂಟಿಂಗ್ ಟೈಮ್ ಅಲ್ಲಿ ಸೊ ಯಾ ಎಲ್ಲೆಲ್ಲಿ ಈ ಕತೆ ನಡೀತು ಆ ಕತೆ ನಡೆದಂತ ಜಾಗದಲ್ಲೇ ಶೂಟ್ ಮಾಡಿದ್ದೀನಿ ಈ ಕತೆ ನೈಜವಾಗಿ ಎಲ್ಲೆಲ್ಲಿ ನಡೀತು ಯಾವ್ಯಾವ ಪಾತ್ರಗಳು ಅದ್ರ ಜೊತೆ ಕೆಲವೊಂದು ಸನ್ನಿವೇಶಗಳನ್ನ ಸಿನಿಮ್ಯಾಟಿಕ್ ಆಗಿ ಕನ್ವರ್ಟ್ ಮಾಡ್ಕೊಂಡಿದ್ದೀನಿ ಆಲ್ಮೋಸ್ಟ್ ಅವ್ರು ಅದೇ ಲೊಕೇಶನ್ ಅಲ್ಲಿ ಅಲ್ಲೇ ನಡೆದಿದ್ದೆ ಟೆಕ್ನಿಷಿಯನ್ ಮೊದಲನೇದಾಗಿ ನನಗೆ ದೊಡ್ಡ ದೊಡ್ಡ ಉಸಿರು ರವಿ ಸರ್ ರವಿಕುಮಾರ್ ಸರ್ ಆಕ್ಚುಲಿ ಅವರು ತುಂಬಾ ಬಿಸಿಯೆಸ್ಟ್ ಕ್ಯಾಮರಾಮನ್ ಒನ್ ಆಫ್ ದ ಬೆಸ್ಟ್ ಕ್ಯಾಮ್ರಾಮೀನ್ ಇನ್ ಪಂಜಾಬ್ ಫಿಲ್ಮ್ ಇಂಡಸ್ಟ್ರಿ ಇಲ್ಲಿ ಅವರು ಅಂತ ಒಂದು ಮಾಡಿರ್ತಾರೆ ಉಗ್ರ ಪ್ರಶಾಂತ್ ಕೆ ಜಿ ಎಫ್ ಕೈರೆ ಪ್ರಶಾಂತ್ ಅವ್ರಸ್ಟ್ ಉಗ್ರ ನಾನು ಅವ್ರ ಜೊತೆ ಕೆಲಸ ಮಾಡಿರ್ತೀನಿ ಅವತ್ತಿಂದ ಆಸೆ ಪರ್ಸನ್ ಅವರು ಅಂದ್ರೆ ಅವ್ರ ಪೇಮೆಂಟ್ ಏನೋ ಒಂದು ಸಮ ಅಮೌಂಟ್ ಇರುತ್ತೆ ಅಂದ್ಕೊಂಡ್ರೆ ಅದರಲ್ಲಿ ಒಂದು ಮೂವತ್ತು ಭಾಗ ಮತ್ತೆ ಸಿನಿಮಾಗೆ ಕರ್ಸ್ಕೊಡ್ತಾರೆ ಆ ಡಿಪಾರ್ಟ್ಮೆಂಟ್ ಏನೋ ಒಂದು ಹೊಸ್ಥೆ ಇರ್ತಾರೆ ಅವ್ರು ತಂದಿರಲ್ಲ ಬಟ್ ಹೋಗಿ ಇವ್ರು ದುಡ್ಡೇ ಕೊಟ್ಟು ತಗೊಂಡ್ಬಂದಿರ್ತಾರೆ ಅಂದ್ರೆ ಅಷ್ಟು ಪ್ಯಾಷನೆಟ್ ಪರ್ಸನ್ ಸೊ ನನಗೆ ತುಂಬಾ ಇಷ್ಟ ಆಗಿ ಸುಮಾರು ಹತ್ತು ವರ್ಷದಿಂದ ನನ್ನ ಅವರ ಪರಿಚಯ ಹತ್ತು ವರ್ಷದಿಂದ ಅವ್ರ ಜೊತೆ ಅಷ್ಟೆಂಟಾಗಿ ನಾವು ಕೆಲಸ ಮಾಡಿದ್ರು ಕೂಡ ನನ್ನ ಸಿನಿಮಾಗ್ ಇವರೇ ಡಿಒಿ ಆಗ್ಬೇಕು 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 ಅಂತ ಮತ್ತೆ ಅವ್ರ ಸುಲಭ ಕತೆ ಒಪ್ಪಲ್ಲ ಇದಕ್ ಮುಂಚೆ ಮೂರ್ನಾ ಕತೆ ಹೇಳಿ ಮಕ್ಕಳು ಕಳಿಸಿದ್ರು ನನಗೆ ಕತೆ ಹಿಂಗಿದೆ ಹೆಂಗಿದೆ ಹೋಗು ಅಂತ ಇದು ಹೇಳಿದ ತಕ್ಷಣ ತಪ್ಪು ಮುದ್ಕೊಟ್ರು ಲಾಲ್ ಬಾಗ್ ಒಳಗಡೆ ಲಾಲ್ಬಾಗ ಲವರ್ಸ್ ಅಷ್ಟೇ ಮುತ್ಕೊಡೋಲ್ಲ ಒಳ್ಳೆ ವಿಷಯದ ಟೆಕ್ನಿಷಿಯನ್ ಮುಂದ್ಕೊಡ್ತಾರೆ ಖುಷಿ ಭಟ್ರು ಅವರು ಸೊ ಆಮೇಲೆ ಎಡಿಟರ್ ಬಂದು ಶ್ರೀಕಾಂತ್ ಸರ್ ಅಂತ ಅವ್ರ ಅವ್ರ ಹತ್ರನ ಸ್ಟೇಟ್ ಆಗಿ ಕೆಲಸ ಮಾಡಿದ್ದೀನಿ ಅವರು ಉಗ್ರ ಮಾಡಿದ್ದಾರೆ ಕೆಜಿಎಫ್ ಎಡಿಟರ್ ಕೂಡ ಅವರು ಅವ್ರು ಪ್ಯಾಶನಟ್ ಪೀಪರ್ಸನ್ ಅವ್ರ ಜೊತೆ ನಾನು ಕೆಲಸ ಮಾಡಬೇಕು ಅಂತ ತುಂಬಾ ಆಸೆ ಇತ್ತು ಆಕ್ಚುಲಿ ಇವತ್ತು ಬಂದಿಲ್ಲ ಅನ್ಸತ್ತ ಅವರು ಅಹ್ ಶ್ರೀಕಾಂತ್ ಸರ್ ಎಡಿಟರ್ ಆ ಮ್ಯೂಸಿಕ್ ಡೈರೆಕ್ಟರ್ ಬಂದು ಜೋಡಾ ಸ್ಯಾಂಡಿ ನಾನು ಪ್ರೀತಿಯಿಂದ ಅಂತೀನಿ ಅಂದ್ರೆ ದೇವರು ಅಂತ ಯಾಕಂದ್ರೆ ದೇವರು ಅಪ್ರೂಪಕ್ಕೆ ಸಿಗ್ತಾರೆ ಇವರು ಆಗಿ ಸಿಗ್ತಾರೆ ಅಪ್ರೂವಲ್ ಸಿಕ್ಕಿರೋದ್ ಅಪ್ರೂಪದ ವಸ್ತುಗಳು ಕೊಡ್ತಾರೆ ಸೊ ಹಾಗಾಗಿ ಜೋಡಸ್ಯಾಂಡಿ ಮ್ಯೂಸಿಕ್ ಮಾಡಿದ್ದಾರೆ ಇನ್ನು ಆರ್ಟ್ ಡಿಪಾರ್ಟ್ಮೆಂಟ್ ಅಲ್ಲಿ ಪ್ರಶಾಂತ್ ಅಣ್ಣ ಕಾಸ್ಕುಮಾರ್ ಆಗಿ ಶೆಬಿರು ಮೇಕಪ್ ಆಗಿ ಮಂಜುನಾಥ್ ಹಿಂಗೆ ತುಂಬಾ ಜನ ಇದ್ದಾರೆ ಟೆಕ್ನಿಷಿಯನ್ಸ್ ಪ್ರತಿಯೊಬ್ರು ನಾನು ಬೆನ್ನಲ್ ಬಗ್ಗೆ ನಿಂತು ನನಗೆ ಸಪೋರ್ಟ್ ಮಾಡಿದ್ದಾರೆ ಅದಕ್ಕೂ ಮೀರಿ ಎಸ್ಪೆಷಲಿ ನನ್ನ ಪ್ರೊಡ್ಯೂಸರ್ ಬಗ್ಗೆ ಹೇಳ್ಬೇಕು ನಾನು ಹಿಂಗೆ ಒಂದು ಶೂಟಿಂಗ್ ಟೈಮ್ ಅಲ್ಲಿ ಅವರು ನನಗೆ ಪರಿಚಯ ಆಗ್ತಾರೆ ನನ್ನ ಶಾರ್ಟ್ ಫಿಲಮ್ ಅವಾರ್ಡ್ ತಗೊಂಡಿರುತ್ತೆ ಅಲ್ಲಿ ಬಂದು ಪರಿಚಯ ಆಗಿ ಆ ಪರಿಚಯ ಆಗಿ ಬೆಳೀತಾ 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 ನನಗೆ ಇವತ್ತೊಂದು ಸಿನಿಮಾ ತಂದು ಕೊಟ್ಟು ನನಗೊಂದು ಜೀವನ ಕೊಟ್ಟಿದ್ದಾರೆ ಥ್ಯಾಂಕ್ ಯು ಬ್ರೋ ತಮಿ ನಿರ್ಮಾಪಲ್ ಮಾತಾಡಬೇಕು ಆನೆ ಸರ್ ಹಾಂ ಟ್ಯಾಮಿಸ್ ಕೇಳ್ತಾರೆ ಆರಾಮ್ ಸರ್ ಇದು ನನಗೆ ಆಕ್ಚುಲಿ ಕೆಲವು ವಿಷಯಗಳು ಸ್ಟ್ರೈಕ್ ಆಗುತ್ತೆ ಇಷ್ಟ ಆಗುತ್ತೆ ಹೇಳಿದ ತಕ್ಷಣ ಅದು ನಿಜ ಐದ ಕತೆ ಹೇಳಿದ್ರು ಅದು ಯಾವುದು ನನಗೆ ಅಷ್ಟು ಅನ್ಸಲಿಲ್ಲ ಈ ಕತೆ ಕೇಳಿದ ತಕ್ಷಣ ನನಗೆ ಇದು ತುಂಬಾ ಕಾಂಟೆಂಪ್ರರಿ ನಲ್ಲಿ ತುಂಬಾ ವಿಷಯಗಳು ಹೇಳ್ತಾರೆ ಅದು ಇಂಡೈರೆಕ್ಟ್ ಆಗಿ ಹೇಳ್ತಾ ಇರ್ತಾರೆ ಕತೆ ಹೇಳಿದ್ದಾಗ ನನಗೆ ತುಂಬಾ ಇದು ಅಂತ ಅನಿಸ್ತು ಬಟ್ ನನ್ನ ಡೇಟ್ಸ್ ಪ್ರಾಬ್ಲಮ್ ಇತ್ತು ನಾನು ಹೇಳಿದ್ದೆ ಇದು ಈ ತರ ಫಿಕ್ಸ್ ಮಾಡಿ ಈ ತರ ಟೈಮ್ ನಲ್ಲಿ ಇಂತ ಜಾಗ ಇಟ್ಕೊಂಡು ಮಾಡಿದ್ರೆ ಮಾತ್ರ ಒಂದು ತರ್ಟಿ ಡೇಸ್ ಆ ತರ ಲಿಮಿಟೆಡ್ ಪೀರಿಯಡ್ ಅಲ್ಲಿ ಒಂದೇ ಪೀರಿಯಡ್ ಅಲ್ಲಿ ಮಾಡ್ಬೇಕಾಗುತ್ತೆ ಯಾಕಂದ್ರೆ ಮತ್ತೆ ನಾನು ಸಿಗಲ್ಲ ಸೊ ಹಾಗಾಗಿ ಅದು ಒಪ್ಕೊಂಡಿರೋದ್ರಿಂದ ನಾನು ಮುಂದಕ್ಕೆ ಹೋಗಿ ಒಂದೇ ಶೆಡ್ ಸಿಂಗಲ್ ಶೆಡ್ ಹಾ ಸರ್ ಕನ್ನಡದಲ್ಲಿ ಇದು ಸಿಕ್ಸ್ ಫಿಲ್ಮ್ ಅಂತ ಪಂಜಾಬಿನಲ್ಲಿ ತುಂಬಾ ಟ್ವೆಂಟಿ ಫೈವ್ ಫಿಲ್ಮ್ಸ್ ಮಾಡಿದ್ದೀನಿ ಪಂಜಾಬಿನಲ್ಲಿ ಅಲ್ಲಿ ಹೋಗ್ತಾ ಇರೋದ್ರಿಂದ ಡೇಟ್ಸ್ ಪ್ರಾಬ್ಲಮ್ ಆಗ್ತಾ ಇರೋ ಇದಕ್ಕೆ ಒಂದೇ ಶೆಡ್ಯೂಲ್ ಅಲ್ಲಿ ಬಂದಿದ್ದಾರ ಪ್ರಶ್ನೆ ಕೇಳಿ ಸರ್ ಇಟ್ಟಿರೋದು ಅಂದ್ರೆ ಅಲ್ಲಿ ಅನಿಸ್ತಾ ನೀವು ಕಾಶ್ಮೀರದಿಂದ ಕನ್ಯಾಕುಮಾರ್ಗಳೂ ಇವತ್ತಿಗೂ ಇದೆ ಎಲ್ಲ ಕಡೆ ಬಿಡಿಯು